Hi Milo. ಈ ಮೇಕೆಗೆ ಎಷ್ಟುದ್ದ ಕೊಂಬಿದೆ ನೋಡಿ. ನಿಂತ್ಕ, ಕುತ್ಕ ಕುತ್ಕ ಹಂಗೆ.
ಗೊತ್ತಾಯ್ತು.
ಅಲ್ಲ, ಎಷ್ಟು ವರ್ಷ ನಿಂಗ?
101.
ಮನೇಲೆಲ್ಲ ಕೆಲಸ ಮಾಡಿ ಸುಸ್ತಾಗಿ ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ. Hi guys, welcome back to my channel. ಇವತ್ತಿನ ವ್ಲಾಗ್ ಬಂದೇನೆಂದರೆ ನಮ್ಮ ದೊಡ್ಡಮ್ಮ ಮನೆಗೆ ಬಂದಿದ್ದೀರಿ, ಕುಂಟ್ನಳ್ಳಿ ಅಂತ. ಸೊ ಇಲ್ಲಿ ಎಲ್ಲೆಲ್ಲಿ ಹೋಗ್ತೀರಿ, ಏನೇನು ಅದೆಲ್ಲ ತೋರಿಸ್ತೀರಿ. ಓಕೆ, ಇಲ್ಲಿ ಮುಂದೆ ಇರೋದು ಬಂದು ಸುಗಂಧರಾಜ. ಹೂವು ಎಲ್ಲ ಕಿತ್ಕೊಂಬಿಟ್ಟಿದ್ದಾರೆ ಬೆಳಗ್ಗೆನೆ. ಸೊ ನಾಳೆ ಬೆಳಗ್ಗೆ ತೋರಿಸ್ತೀರಿ ಹೂವು ಇರೋವಾಗ ಹೇಗೆ ಕಾಣುತ್ತೆ ಅಂತ. ಇವಾಗ ಬಾಳೆ ಎಲೆ ಕಿತ್ಕೊಂಬರೋದಕ್ಕೆ ಹೋಗ್ತಿದ್ದೀರಿ. ಇಲ್ಲಿ ಕಾಣ್ತಿದೆಯಲ್ವಾ, ಅಲ್ಲಿಗೆ ಹೋಗ್ತಿದ್ದೀರಿ. ಇವಾಗ ಬಾಳೆ ಎಲೆ ಕಿತ್ಕೊಳೋದಕ್ಕೆ ನೋಡ್ತಿದ್ದೀರಿ, ಎಲ್ಲ ಒಡೆದೋಗ್ಬಿಟ್ಟಿದೆ, ಯಾವುದು ಚೆನ್ನಾಗಿಲ್ಲ. ಇದಾಕೆ ಎಷ್ಟು ದಿನ ಆಗೈತೆ ದೊಡ್ಡಮ್ಮ? 7-8 ತಿಂಗಳ? ಎಷ್ಟು ತಿಂಗಳು ಬೇಕು ಮತ್ತೆ ಬಿಡಕ್ಕ? ಹಾಂ, ಓ, ವರ್ಷ ಆಗುತ್ತಂತೆ ಗೈಸ್ ಇದು ಬಿಡೋದಕ್ಕೆ. ಇವಾಗ 8 ಮಂತ್ಸ್ ಆಗಿದೆ, ಇನ್ನೊಂದು 4 ಮಂತ್ಸ್ ಆದಮೇಲೆ ಬಿಡುತ್ತೆ. ಇದು ಅಡಿಕೆ ಗಿಡ, ಇವಾಗ ಗಿಡ ಆಗಿದೆ, ಆಮೇಲೆ ಮರ ಆತೈತೆ. ಇಲ್ಲಿ ನೋಡಿ ಅವರೇ ಕಟ್ ಮಾಡಿದ್ದಾರೆ, ಯಾಕಂದರೆ ಒಂದಿರ್ಬೇಕಂತೆ ಈ ಥರ, 2-3 ಇದ್ದರೆ ಚೆನ್ನಾಗಿ ಕಾಯಿ ಬಿಡಲ್ಲ ಅಂತ ಅದನ್ನು ಕಟ್ ಮಾಡಿಬಿಟ್ಟಿದ್ದಾರೆ ಅವರು. ಹುಸ್ಕೂರ್ಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾರೆ, ನಮ್ಮ ಅಜ್ಜಿ ನೋಡೋದಕ್ಕೆ ಹೋಗ್ತಿದ್ದೀರಿ. ನಮ್ಮ ಅಕ್ಕ ನೋಡ್ರಿ ಸಾಗರ್ ಜಡೆ ಹಾಕೊಂಡು ರೆಡಿ ಆಗ್ತಿದ್ದಾರೆ.
ಗೈಸ್, ನನ್ನ ತಂಗಿ ಸಾಗರ್ ಜಡೆ ಹಾಕು ಅಂದ್ಲು, ಅದಕ್ಕೆ ಹಾಕ್ತಾ ಇದ್ದೀನಿ.
ನಿಮ್ಗೆ ಏನಾದರೂ ಹೇರ್ ಸ್ಟೈಲಿಸ್ಟ್, ನಿಮ್ಗೆ ಹೇರ್ ಸ್ಟೈಲಿಸ್ಟ್ ಏನಾದರೂ ಬೇಕಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ.
ಕಾಂಟ್ಯಾಕ್ಟ್ ಮಾಡಿ.
Hi Milo. Hi hi. Shake hand, shake hand, shake hand.
second ಕೊಡ.
ನೀವು ಅದೇ ಕೊಡ್ತೈತೆ, ನೀವು ಹಂಗೆ ಮಾಡೋದಲ್ಲ.
ರಾತ್ರಿ.
ಗಾಯ್ಸ್, ಇವಾಗ ಹುಸ್ಕೂರ್ಗೆ ಹೋಗ್ತಿದ್ದೀರಿ. ಇಲ್ಲೇ ಪಕ್ಕದೂರು, ಅದು ಬಂದು ನಮ್ಮ ಮಮ್ಮಿಯವರ ಅಮ್ಮನ ಊರು, ಅಂದರೆ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದೀರಿ ಇವಾಗ. ಎಲ್ಲರೂ ನಡ್ಕೊಂಡು ಹೋಗ್ತಾ ಇದೀರಿ. ಯಾರ್ಯಾರಂದ್ರೆ ಇಷ್ಟು ಜನ ಎಲ್ಲರೂ ಹೋಗ್ತಿದೀವಿ.
ಎಲ್ಲರೂ ಹೋಗ್ತಾ.
ಇದು ತೆಂಗಿನ ತೋಟ. ನಮ್ಮ ದೊಡ್ಡಮ್ಮ ನಮ್ಮನ್ನ ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಇವಾಗ ಮೇನ್ ರೋಡಿಗೆ ಬಂದಿದ್ದೀರಿ. ಮೈಲು ನಮಗಿಂತೂ ಮೊದಲೇ ಹೋಗ್ತಿದ್ದಾನೆ.
ಈ ಮೇಕೆಗೆ ಎಷ್ಟುದ್ದ ಕೊಂಬಿದೆ ನೋಡಿ ಗಾಯ್ಸ್, ಹೆಂಗಿದೆ ಗಾಯ್ಸ್. ಈ ಮನೆ ನೋಡ್ರಿ, ಚಿಕ್ಕದಾಗೆ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ರಮ್ಯಕ್ಕ ನೀನು ಹಿಂಗೆ ಕಟ್ಬಿಡು. ಹಾಂ, ಮನೆ ನೋಡ್ರಿ ದೊಡ್ಡದಾಗ, ಇದು ಚೆನ್ನಾಗಿದೆ, ಚೆನ್ನಾಗೈತೆ ಗಾಯ್ಸ್ ಇದನ್ನು. ಗೈಸ್ ಇವ್ರು ನೋಡ್ರಿ, ಅವ್ರ ಮನೆ ಹತ್ರ ಹಿಂಗೆ ಸಾಯಿಬಾಬಾನ ಹಾಕೊಂಡಿದ್ದಾರೆ, ಚೆನ್ನಾಗಿದೆ ಗಾಯ್ಸ್. ಊರಿಗೆ ಬಂದ್ಬಿಟ್ರಿ ನಡ್ಕೊಂಡೆ. ಇದೇ ನಮ್ಮ ಮಮ್ಮಿಯವರ ಊರು. ಕರು ನೋಡಿ.
ನಾನು ಎಷ್ಟನಾದ್ರೂ ಒಂದು ಫೋಟೋ ಇಸ್ಕೊಂಡು.
ಹಾಂ, ನಿಂತ್ಕ, ಕುತ್ಕ ಕುತ್ಕ ಹಂಗೆ. ಎಲ್ಲರೂ ನಡ್ಕೊಂಡೇ ಬಂದ್ರಿ. ಸ್ವಲ್ಪ 3 ಜನ ಮಾತ್ರ ಅವ್ರ ಗಾಡಿಯಲ್ಲಿ ಹೋದ್ರು. ಸಮ್ರಾಟ್, ಸುಸ್ತಾಗ್ತಿದ್ಯಾ ನಿಂಗೆ?
ಹ್ಞೂ.
ಸುಸ್ತಾಗ್ತಾಯ್ತಾ?
ಹ್ಞೂ.
ಮತ್ತೆ ಗಾಡಿಗೆ ಹೋಗ್ಬೇಕಾಗಿತ್ತು ತಾನೇ ನೀನು?
ಗಾಡಿಗಳು ಎಷ್ಟೋ ಕಳ್ಳರು ಎತ್ಕೊಂಡು ಹೋಗ್ಬಿಡ್ತಾರೆ.
ಹಾಂ, ಅವ್ರು ಗೊತ್ತಿರೋರೆ, ಹೋಗ್ಬೋದಾಗಿತ್ತ ನೀನು ಆರಾಮಾಗ ಬಿಸ್ಲಾಗ ಬರೋ ಬದಲು. ಇದೇ ನಮ್ಮ ಮಮ್ಮಿ ಮನೆ ರೋಡು. ಇದು ಬಂದು ನಮ್ಮ ಮಾವನ ಮನೆ, ನಮ್ಮ ಮಮ್ಮಿಯವ್ರ ಅಣ್ಣನ ಮನೆ. ಇವಾಗ ನಾವು ನಮ್ಮ ಮಮ್ಮಿಯವರ ಅಕ್ಕನ ಮನೆಗೆ ಹೋಗ್ತಿದ್ದೀವಿ. ನಮ್ಮ ಅಜ್ಜಿನೂ ಅಲ್ಲೇ ಇರೋದು. ಇದು ಇನ್ನೊಬ್ಬರ ಮಾವನ ಮನೆ, ಅಲ್ಲಿರೋದೇ ನಮ್ಮ ದೊಡ್ಡಮ್ಮ ಮನೆ, ಇಲ್ಲೇ ನಮ್ಮ ಅಜ್ಜಿ ಇರೋದು. ಹಾಯ್ ಪಾನ್ಯ, ನೋಡಿ ಇವಳ ಹೆಸರು ಪಾನ್ಯ. ಹಾಯ್ ಮಾಡು. ಕಡ್ಡಿ ಐಸ್ ಕ್ರೀಮಾ? ನಂಗೂ ಒಂದು ತಗೊಂಬಾ. ಹಾಂ ಹಾಂ ಮಾಮ. ಹ್ಞೂ ನೋಡಿ ನಮ್ಮ ಮೈಲೋ ಫ್ಯಾನ್ಸ್ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಏಯ್ ಮೈಲೋ ಬಾ, ನಿನ್ನ ಹೆಸರೇನು
ಕೊಡಿ ಗಾನ.
ಹೇಳು, ನಿನ್ನ ಹೆಸರೇನು?
ಪಾನ್ಯ ಅವಳು, ಇವಳ ಹೆಸರೇನು ಗೊತ್ತಿಲ್ಲ.
ಗೊತ್ತಿಲ್ಲ? ನಿನ್ನ ಹೆಸರು ಗೊತ್ತಿಲ್ಲ?
ಗ್ಲಾಸ್ ತಂಬ, ಗ್ಲಾಸ್ ಅಂತ.
ಗೊತ್ತಿಲ್ಲ. ಇದು ನಮ್ಮ ಮಾವನ ಮನೆ. ರೀಸೆಂಟಾಗಿ ಇದು ಗುರುಪ್ರವೇಶ ಆಗಿರೋದು ನೋಡಿ. ಇದು ಕೂಡ ಇನ್ನೂ ಹೋಗಿಲ್ಲ, ಪೂಜೆ ಮಾಡಿದಾಗ ಆಗಿರೋದು. ಅದೇ ನಾವು ಚಕ್ಕಬರ ಆಡ್ತಿದ್ದೀರಿ. ಯಾವ ಊರಿಂದ ಯಾವ ಊರಿಗೆ ಬಂದರೂ ಚಕ್ಕಬರ ಆಡೋದೆ.
ಅಮ್ಮಿ
ಗೈಸ್ ನೋಡ್ರಿ, ಇವರೇ ನಮ್ಮ ಅಜ್ಜಿ. ನಿಂಗೆ ಎಷ್ಟು ವರ್ಷ?
ಗೊತ್ತಾಯ್ತು.
ಅಲ್ಲ, ಎಷ್ಟು ವರ್ಷ ನಿಂಗ?
ಹಾಂ, 101 ವರ್ಷ,
ಓಹೋ, ಕರೆಕ್ಟಾಗಿ ಹೇಳು.
101 ವರ್ಷ.
ಆಗೈತಾ? ಸುಸ್ತಾತೈತಾ ಅಜ್ಜಿ? ಸುಸ್ತಾತೈತಾ ನಿಂಗ?
ಓ,
ಹೌದಾ?
ನೋಡಿ, ಎಲ್ಲ ಎಲ್ಲ ಮರ್ತೋದ್ಕೆಂತವೆ ಕಾಳುಗಳೆಲ್ಲ.
ಆರೋಗ್ಯವಾಗಿದೆಯಾ ತಾನೆ? ಹಾಂ ಹಾಂ.
ಎಲ್ಲ ಕೊಬ್ಬರಿ ಇಕ್ಕಳದು.
ಹಾಂ ಹಾಂ ಹಾಂ, ಆದರೆ ಶುಗರ್ BP ಎಲ್ಲ ಏನಿಲ್ಲ, ಆರೋಗ್ಯವಾಗಿದೆಯಾ?
ಕೊಬ್ಬರಿ. ಎಲ್ಲ ನೋಡಿ ಯಾವಾಗ.
ಆ ನೋವೆಲ್ಲ ಅದೆಲ್ಲ ಬಿಡು, ಇನ್ನು ಬೇರೆ ಎಲ್ಲ ಆರಾಮಾಗೈತಲ್ಲ.
ಹೌದಾ?
ನೀನು ಹೇಳು, ಕೇಳ್ತಾ ಇದೀನಿ.
ಕೇಳ್ತೀನಿ.
ಹ್ಞೂ ಅನ್ನು.
ಬಲವಂತ.
ಹ್ಞೂ ಹೇಳ್ತಾ ಇಲ್ಲ ನಮ್ಮ ಅಜ್ಜಿ. ನಮ್ಮ ಅಜ್ಜಿಗೇನು ಇಲ್ಲ, ಹೆಲ್ತಿಯಾಗಿದೆ. ಇಲ್ಲಿದ್ದಾರಲ್ವಾ ಇವರು, ಮತ್ತೆ ಇವರು, ಮತ್ತೆ ಇವರು, ಇವ್ರು ಮೂರು ಜನ ಇವ್ರ ಮಕ್ಕಳೇ.
ಇಲ್ಲಿ ಇಡ್ಸಿರ ನೀನ್ ಒಂದಿಕ್ಕಿದ್ಯಾ ಬಾರ ಇಕ್ಕು ಇಲ್ಲಿಂದ.
ಇನ್ನೂ ಇಬ್ರು ಇದ್ದಾರೆ, ಒಬ್ಬರು ತೀರೋಗ್ಬಿಟ್ಟಿದ್ದಾರೆ, ಇನ್ನೊಬ್ಬರು ಊರಲ್ಲಿದ್ದಾರೆ, ಅವ್ರು ಬಂದಿಲ್ಲ.
ಇಲ್ಲಿಂದ ಇಲ್ಲಿ ಬರ್ತದೆ ಬಾರ. ಇಲ್ಲಿ ಒಂದಿಕ್ಕದೆ ಬಾರ ಅಲ್ಲಿ ಇಕ್ಕು.
ಅಲ್ಲ, ಇದೇ ಊರು, ಕೆಲ್ಸಕ್ಕೆ ಹೋಗಿದ್ದಾರೆ.
ಅಲ್ಲಿರೋದಷ್ಟೇ ಅಲ್ಲಿ ನಮ್ಮನೇಲಿ ಮಾಡಿರೋದೊಂದು ಆಯ್ಕೊಂಡ್ ಮಾಡಿಸ್ಬಿಟ್ಟವ್ರ ಅದನ್ನ.
ಗಾಯ್ಸ್ ಎಲ್ಲ ನಡ್ಕೊಂಬಂದ್ರಿ. ಇವಾಗ ನಮ್ಮಣ್ಣ ಆಟೋದಲ್ಲಿ ಬಿಡ್ತಿದ್ದಾರೆ ನಮ್ಮನ್ನ. ಇಲ್ಲಿಂದ 1 ಕಿಲೋಮೀಟರ್ ಅಷ್ಟೇ ಅಲ್ಲ, ಸೊ ಆಟೋದಲ್ಲಿ ಬಿಡ್ತಾರೆ ನಮ್ಮನ್ನ ಇವಾಗ. ಸಾಮ್ರಾಟ್ ಅಷ್ಟೇ ಹೋಗ್ತಾ ಇದೀರಿ ಇವಾಗ ಮತ್ತೆ ನಮ್ ದೊಡ್ಡಮ್ಮ ಮನೆಗೆ. ನಮ್ಮ ಅಜ್ಜಿನೂ ಕರ್ಕೊಂಡ್ ಬಂದಿದ್ದೀರಿ ನಮ್ ಜೊತೆ. ಹಾಯ್ ಗಾಯ್ಸ್, ಇವಾಗ ವಾಕಿಂಗ್ ಬಂದಿದ್ದೀರಿ. ಮನೇಲೆಲ್ಲ ಕೆಲಸ ಮಾಡಿ ಸುಸ್ತಾಗಿ ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ. ಯಾರ್ಯಾರು ಬಂದಿದ್ದೀರಿ ಅಂದರೆ ಇಷ್ಟೇ ಜನ. ಇವಾಗ ತೋಟ ಎಲ್ಲ ತೋರಿಸ್ತೀರಿ, ಇಲ್ಲಿ ನೋಡ್ಕೊಳ್ಳಿ. ಇಲ್ಲೇನೋ ಬೆಂಕಿ ಹಚ್ಚಿದ್ದಾರೆ, ಅದಕ್ಕೆ ಅಲ್ಲೆಲ್ಲ ಫುಲ್ ಹೊಗೆ ಇದೆ. ಇಲ್ಲೆಲ್ಲ ಜಾಸ್ತಿ ಸುಗಂಧರಾಜನೇ ಹಾಕಿದ್ದಾರೆ. ಇಲ್ಲಿರೋದು ಕೋಳಿ ಫಾರ್ಮ್ ಇರಬೇಕು, ಮುಂದೆ ಹೋಗಿ ತೋರಿಸ್ತೀನಿ ಬನ್ನಿ. ಹಾಯ್ ಗಾಯ್ಸ್, ವಾಕಿಂಗ್ ಮಾಡಿದಾಯ್ತು, ಇವಾಗ ಮನೆಗೆ ಹೋಗ್ತಿದ್ದೀರಿ. ಫುಲ್ ಕತ್ಲಾಗ್ಬಿಟ್ಟಿದೆ ಗಾಯ್ಸ್ ಇಲ್ಲೆಲ್ಲ. ಗುಡ್ ಈವ್ನಿಂಗ್ ಹೇಳ್ಬಿಡಿ ಎಲ್ಲ.
Good evening guys.
Good evening guys.
ನಮ್ಮದೇ ಕಾರು. ಇರಿ ಅಂದರೆ ಮಾವಿನಕಾಯಿ, ಉಪ್ಪಿನಕಾಯಿ. ಫಸ್ಟ್ ಅದಕ್ಕೆ ಏನೇನು ಬೇಕಂತ, ಇದು ಬೆಳ್ಳುಳ್ಳಿ, ಇದನ್ನು ಸ್ವಲ್ಪ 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 ಸಿಪ್ಪೆ ಇದ್ದರೂ ಓಕೆ, ಅದನ್ನು ಸುಳ್ದು ಜಜ್ಜಿ ಹೊಡ್ಕೊಳ್ಬೇಕು.
ಮತ್ತು ಕರ್ಬೇವಿನ ಸೊಪ್ಪು ಬಿಡಿಸಿ ಇಟ್ಕೊಂಡಿದ್ದೀರಿ. ಫಸ್ಟು ಮಾವಿನಕಾಯಿನ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಇದು ಜೀರಿಗೆನ ಹುರ್ಕೊಂಡಿದ್ದೀರಿ. ಇದು ಸಾಸಿವೆ, ಅದನ್ನು ಹುರ್ಕೊಂಡಿದ್ದೀರಿ.
ಮೆಂತೆ.
ಇವಾಗ ಮೆಂತೆ ಹುರ್ಕೊತಿದ್ದೀರಿ. ಎಷ್ಟೆಷ್ಟು ಹಾಕಿದ್ಯಾ? ಎಷ್ಟು ಸ್ಪೂನ್?
ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ.
ಎಲ್ಲದು ಸೇಮಾ? ಸಾಸಿವೆ ಜಾಸ್ತಿ ಸ್ವಲ್ಪ, ಮೆಂತೆ ಕಡಿಮೆ ತಾನೇ?
ಹ್ಞೂ. ಹ್ಞೂ, ಮೆಂತೆ ಕಡಿಮೆ.
ಮೆಂತೆ ಸ್ವಲ್ಪ ಕಡಿಮೆ ತಗೊಳ್ಬೇಕು. ಸಾಸಿವೆ ಸ್ವಲ್ಪ ಜಾಸ್ತಿ, ಜೀರಿಗೆ ಅದಕ್ಕಿಂತ ಸ್ವಲ್ಪ ಕಡಿಮೆ, ಮೆಂತೆ ಅದಕ್ಕಿಂತ ಕಡಿಮೆ. ಇವಾಗ ಇದು ಆರಿದಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು.
ಸಾಕು.
ನಾವೊಂದು 10 ಮ್ಯಾಂಗೋಸ್ನ ಕಟ್ ಮಾಡ್ಕೊಂಡಿದ್ದೀರಿ. ಎಲ್ಲ ಜಾರ್ಗೆ ಹಾಕ್ಕೊತಿದ್ದೀರಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಬರ್ತೀವಿ. ಇವಾಗ ಎಣ್ಣೆ ಇಕ್ಕಿದ್ದೀರಿ ಕಾಯೋದಕ್ಕೆ. ಟರ್ಮರಿಕ್ ಪೌಡರ್ ಬೇಕು, ಮತ್ತು ರೆಡ್ ಚಿಲ್ಲಿ ಪೌಡರ್, ಮತ್ತು ನಾವು ಗ್ರೈಂಡ್ ಮಾಡಿರೋದು ನೋಡಿ ಈ ಥರ ಫುಲ್ ಪೌಡರ್ ಆಗಬೇಕು. ಎಣ್ಣೆ ಬಾಯ್ಲ್ ಆಗಿದೆ, ಅದಕ್ಕೆ ಸಾಸಿವೆ ಹಾಕ್ತಿದ್ದೀರಿ. 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಸಿಟ್ಲಿದಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕಬೇಕು. ಸಾಸಿವೆ ಚೆನ್ನಾಗಿ ಸಿಟ್ಲಿದೆ, ಇವಾಗ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕಬೇಕು. ಹಾಕ್ಬೇಕಾದಾಗ ಸ್ವಲ್ಪ ಉರಿ ಕಡಿಮೆ ಇಟ್ಕೊಳ್ಬೇಕು. ಹಾಗೆ ಅದಕ್ಕೆ ಬೆಳ್ಳುಳ್ಳಿ ಹಾಕ್ತಿದ್ದೀರಿ. ಮತ್ತು ಇದಕ್ಕೆ ಇವಾಗ ಟರ್ಮರಿಕ್ ಪೌಡರ್ ಹಾಕ್ತಿದ್ದೀರಿ.
ಸಾಕಿಲ್ಲ, ಆಫ್ ಮಾಡಿದ್ದು.
ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಹಾಕಬೇಕು. ಮತ್ತು ಇದು ಆಫ್ ಮಾಡ್ಕೊತಿದ್ದೀರಿ, ಇದಾಗಿದೆ. ಇವಾಗ ಉಪ್ಪು ಹಾಕ್ತಿದ್ದೀರಿ, ಪುಡಿ ಉಪ್ಪು ಹಾಕ್ತಿರೋದು.
ಇನ್ನೂ
ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕ್ತಿದ್ದೀರಿ. ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ನಿಮಗೆ ಹೇಗೆ ಖಾರ ಬೇಕೋ ಅದ್ರ ಮೇಲೆ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಅದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಥರ. ಮತ್ತು ಗ್ರೈಂಡ್ ಮಾಡ್ಕೊಂಡಿದ್ರಲ್ವ ಆ ಪೌಡರ್ನೂ ಹಾಕ್ತಿದ್ದೀರಿ.
ಜಾಸ್ತಿ ಆಗ್ತದೆ, ಹಾಕ್ಬಿಡ್ಲಾ?
ನಾವು ಫುಲ್ ಎಷ್ಟು ಗ್ರೈಂಡ್ ಮಾಡ್ಕೊಂಡಿದ್ರಿ ಅಷ್ಟನ್ನು ಹಾಕ್ಬಿಟ್ಟಿದ್ದೀರಿ. ಮತ್ತು ಇದನ್ನು ಹಾಕಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀರಿ. ಇದನ್ನು ಇತ್ತು ಆರಬೇಕು. ಇದನ್ನು ಆರಿದಾದ್ಮೇಲೆ ನಾವು ಇದ್ರೊಳಗಡೆಗೆ ಹಾಕ್ತೀರಿ, ಆಮೇಲೆ ಹಾಕ್ತೀರಿ. ಇವತ್ತೂ ಹುಲ್ಲು ಇಲ್ಲಿ ಬಂದು ಕಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಅಣ್ಣ ಎತ್ಕೊಂಡು ಹೋಗ್ತಿದ್ದಾನೆ. ಗಾಯ್ಸ್, ನಮ್ಮ ಅಣ್ಣ ಊರಲ್ಲಿ ಗೋಶಾಲೆ ಕೂಡ ಇದೆ. ಇವ್ರು ಹಾಲೆಲ್ಲ ಹಾಕಲ್ವಂತೆ ಡೈರಿಗೆ, ತುಪ್ಪನ ಮಾತ್ರ ಮಾರ್ತಾರೆ.
ನೀನು
ಇಲ್ಲಿ ಬಾರ ಅಂದ್ರೆ.
ನೋಡು, ನಿಮ್ಮ ಬಾಸಿಗೆ ಬೇಜಾರು ಮಾಡ್ತಾ ಇದೀಯಾ ನೀನು.
ನಡಿ, ಮಾಡ್ಕೊಂಡಾಗ ಬರ ನಡೀರ, ನೀನ್ ನಡಿ ಬರ್ತೀನಿ.
ಇಲ್ಲಿ ಕುತ್ಕೋ ಬಾ ಮೈಲೋ. ಇಲ್ಲಿ ಊರಲ್ಲೆಲ್ಲ ಈ ಥರ ತೊಟ್ಟಿ ಎಲ್ಲ ಇರುತ್ತೆ, ಏನಕ್ಕಂದ್ರೆ ಹಸು ನೀರು ಕುಡೀಲಿ ಅಂತ. ನಮ್ಮ ದೊಡ್ಡಮ್ಮ ಮನೆ ಇಲ್ಲಿದೆ. ಇಲ್ಲೆಲ್ಲ ರೆಡ್ ಸಾಯಿಲ್ ಗಾಯ್ಸ್. ಮತ್ತು ಈ ಕಡೆ ಎಷ್ಟು ಖಾಲಿ ಜಾಗ ಇದೆ ಈ ಸೈಡೆಲ್ಲ. ಆದರೆ ನಮ್ಮ ಸೈಡ್ ಈ ಥರ ಇಷ್ಟು ಖಾಲಿ ಜಾಗ ಇಲ್ಲ, ಇಲ್ಲೆಲ್ಲ ತೋಟನೇ ಜಾಸ್ತಿ. ನೋಡಿ ಗೈಸ್, ಕಾಣ್ತಿದೆಯಾ? ಫುಲ್ಲು ಎಲ್ಲ ಖಾಲಿ ಖಾಲಿ ಜಾಗ ತುಂಬ ಇದೆ. ನಮ್ಮ ದೊಡ್ಡಮ್ಮ ಮನೆ ಹತ್ರ ಏನೇನಿದೆ ಅಂತ ತೋರಿಸ್ತೀನಿ ಇವಾಗ. ಇದು ಬಂದು ಹಲಸಿನಕಾಯಿ ಮರ ಇದೆ. ಕಾಯಿ ಸ್ವಲ್ಪ ಬಿಟ್ಟಿದೆ, ಅಂದರೆ ಅದಿನ್ನೂ ಸ್ವಲ್ಪ ದಿನ ಹೋಗಬೇಕು ಅನಿಸುತ್ತೆ. ಆಮೇಲೆ ಇಲ್ಲಿ ಸುಗಂಧರಾಜ ಇದೆ. ಆಮೇಲೆ ಹಂಗೆ ಮುಂದೆ ಹೋದರೆ ಇದು ಗಿಡ ಇದೆ, ನಂಗೆ ಗೊತ್ತಿಲ್ಲ ಇದು ಹೆಸರು. ಆಮೇಲೆ ಇದು ನಿಂಬೆಕಾಯಿ ಗಿಡ, ನಿಂಬೆಹಣ್ಣು ಚಿಕ್ಕ ಚಿಕ್ಕದಾಗಿದೆ. ಆಮೇಲೆ ಇದು ಮಲ್ಲಿಗೆ ಗಿಡ, ಗುಂಡ್ಮಲ್ಲಿಗೆ ಇದೆ. ಮತ್ತು ಇಲ್ಲಿ ಕರ್ಬೇವಿನ ಸೊಪ್ಪು ಗಿಡ ಇದೆ, ಕರಿ ಲೀವ್ಸ್. ಆಮೇಲೆ ಹಾಂ, ಇದೇನಂದರೆ ಇದು ಕಾಣ್ತಿದ್ಯಾ? ಹಾಂ, ಇದು ಒಂದೆಲ್ಗ ಅಂತೆ. ಇದು ತಿಂದರೆ ಮೆಮೊರಿಗೇನೋ ಒಳ್ಳೇದಂತೆ, ಗೊತ್ತಿಲ್ಲ ನಂಗೆ ಇವ್ರು ಹೇಳಿದ್ದು. ಮತ್ತು ಇದು ಕನಕಾಂಬ್ರ ಗಿಡ. ಆಮೇಲೆ ಇಲ್ಲೂ ಒಂದು ಮಲ್ಲಿಗೆ ಗಿಡ ಇದೆ. ಆಮೇಲೆ ಇಲ್ಲಿ ಒಂದು ರೋಸ್ ಗಿಡ. ಆಮೇಲೆ ಇದು ಅಲೋವೆರಾ. ಆಮೇಲೆ ನೋಡು, ಅದು ಒಂದೆಲ್ಗ ಅಂತ ಹೇಳಿದ್ನಲ್ವ, ಇಲ್ಲೆಲ್ಲ ತುಂಬ ಇದೆ ಅದು. ಆಮೇಲೆ ಇದು ಏನೋ ದೇವರು ಏನೋ ಗಿಡ ಅಂತಾರೆ ಇದನ್ನು. ಇದು ಹೆಸರೇನು ಮಮ್ಮಿ? ಅಲ್ಲ, ಅವ್ರಿಗೂ ಗೊತ್ತಿಲ್ಲ ಇದು ಹೆಸರು ಏನಂತ. ಇದು ದಾಸವಾಳ ಗಿಡ. ಆಮೇಲೆ ಮಾವಿನ ಮರ ಇದೆ, ಇದು ಹತ್ರ ಹೋಗಿ ತೋರಿಸ್ತೀನಿ ರೀ. ಮತ್ತು ಇಲ್ಲಿ ಇನ್ನೊಂದು ರೋಸ್ ಗಿಡ ಇದೆ. ಆಮೇಲೆ ಇದು ಪತ್ರೆ ಮತ್ತು ಪುದೀನ ಎರಡು ಇಲ್ಲೇ ಇದೆ.
ಆಮೇಲೆ ಹಾಗೆ ಬಂದರೆ ಸಪೋಟ ಮರ ಇದೆ ಇಲ್ಲಿ. ಸಪೋಟ ಎಲ್ಲ ನಾವು ನಿನ್ನೆನೆ ಕಿತ್ಕೊಂಡು ಮಾಡ್ಕೊಂಬಿಟ್ಟಿದ್ದೀರಿ ಇಲ್ಲಿ ಕವರಲ್ಲಿ. ಮರದಲ್ಲಿ ಇದ್ದರೆ ತೋರಿಸ್ತೀನಿ ರೀ. ಇಲ್ಲಿ ಎಷ್ಟು ತಣ್ಣಗಿರುತ್ತೆ. ಎಲ್ಲ ಕಿತ್ಕೊಂಬಿಟ್ಟಿದ್ದಾರೆ. ಒಂದು ಸಪೋಟ ಕಾಯೇ ಇಲ್ಲ ಮರದಾಗ ತೋರ್ಸಕ್ಕ. ತೋರಿಸ್ದೆ, ಒಂದು ಕಾಯಿ ಇಲ್ದಂಗೆ ಕಿತ್ಕೊಂಬಿಟ್ಟಿದ್ದಾರೆ ಗೈಸ್ ಎಲ್ಲ. ನಮ್ಮ ದೊಡ್ಡಮ್ಮ ಮರಕ್ಕೆ ಕಿತ್ಕೊಂಬಿಟ್ಟಿದ್ದಾರೆ, ಕಿತ್ಕೊಟ್ಟಿದ್ದಾರೆ ಅವ್ರ ತಂಗಿಗೆ. ಅಲ್ಲಿದೆ ನೋಡಿ. ಆಮೇಲೆ ಹಂಗೆ ಇಲ್ಲಿ ಬಂದು ನೋಡಿ ಇಲ್ಲಿ ಮಾವಿನಕಾಯಿ ಮರ ಇದೆ. ನಮ್ಮ ದೊಡ್ಡಮ್ಮ ಮನೇದು ಯಾರು ಅಷ್ಟು ತಿನ್ನಲ್ಲ ಅನಿಸುತ್ತೆ, ಅದಕ್ಕೆ ಎಲ್ಲ ಹಂಗೆ ಇದೆ. ನಮ್ಮ ಮನೆ ಹತ್ರ ಇದ್ದಿದ್ರೆ ಎಲ್ಲ ಖಾಲಿ ಆಗ್ಬಿಟ್ಟಿರೋದು. ಮತ್ತು ಅಲ್ಲಿ ತೆಂಗಿನ ಮರ ಇದೆ, ಅಲ್ಲಿ ಬಾಳೆ ಗಿಡ ಇದೆ, ಇದು ಶುಂಠಿ. ಗೈಸ್, ಎಣ್ಣೆ ಎಲ್ಲ ಹಾಕ್ಬಿಟ್ಟಿದ್ದೀರಿ. ಎಣ್ಣೆ ಹಾಕಿ ನೆಕ್ಸ್ಟ್ ಡೇ ಇದು. ನೆಕ್ಸ್ಟ್ ಡೇ ಹೇಗಾಗಿದೆ ಅಂದರೆ ನೋಡಿ ಈ ಥರ ಆಗಿದೆ. ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿದೆ.